ಜಾತಿ ಜನಗಣತಿ ಬೆನ್ನಲ್ಲೇ ಜನಿವಾರ ಕಿಚ್ಚು ಕಾಂಗ್ರೆಸ್ ಪಾಳಯವನ್ನ ಸುಡುತ್ತಾ ಇದೆ. ವಿದ್ಯಾರ್ಥಿಗಳ ಜನಿವಾರಕ್ಕೆ ಕತ್ತರಿ ಪ್ರಯೋಗ ಬ್ರಾಹ್ಮಣ ಸಮುದಾಯವನ್ನು ಕೆರಳಿಸಿದೆ. shivamogga, ಬೀದರ್ ಬಳಿಕ ಧಾರವಾಡಕ್ಕೂ ಇದು ವ್ಯಾಪಿಸಿದೆ. ಇದನ್ನು ವಿಪಕ್ಷ ಬಿಜೆಪಿ ಬ್ರಹ್ಮಾಸ್ತ್ರವಾಗಿ ಪ್ರಯೋಗ ಮಾಡಿದ್ರೆ ಇತ್ತ ಸಿಎಂ ಮೌನದ ನಡೆ, ಮಾತಾಡ್ತಾನೆ ಇಲ್ಲ ಇದರ ಬಗ್ಗೆ. ಬಹಳಷ್ಟು ದುಃಖದ ವಿಚಾರ ಇದು. ಸಿಎಂ ಅದನ್ನ ಒಂದು ರೀತಿಯಲ್ಲಿ don't care ತರ ಮಾಡಿದ್ರೆ ಅದರ ಬಗ್ಗೆ ಪ್ರಶ್ನೆಗಳನ್ನು ಮಾಡಿದಾಗ. ಬನ್ನಿ ಒಂದು ರಿಪೋರ್ಟ್.
ಎಕ್ಸಾಮಿಗೆ ಲೇಟ್ ಆಗ್ಯದ, ಈಗ ಕಟ್ ಮಾಡಿ ಒಳಗ್ ಕಳ್ಸಂತಂದ್ ಕತ್ರಿ ತಗೊಂಡ್ ಕಟ್ ಮಾಡಿದ್ರು.
ಜನಿವಾರಕ್ಕೆ ಕತ್ತರಿ ಶರಿಯತ್ ಕಾನೂನಿನ ಸರ್ಕಾರ.
ರಾಜ್ಯದಲ್ಲಿ ಜನಿವಾರ್ ಮುಗಿಯೋ ಲಕ್ಷಣಗಳಂತೂ ಕಾಣಿಸುತ್ತಿಲ್ಲ. ಜನಿವಾರಕ್ಕೆ ಕತ್ತರಿ ಹಾಕಿದ ಕಿಚ್ಚು ಧಗಧಗಿಸುತ್ತಿದೆ. shivamogga, ಬೀದರ್ ಬಳಿಕ ಧಾರವಾಡದಲ್ಲಿ ಕಿಡಿ ಹೊತ್ತಿಕೊಂಡಿದೆ. ರಾಜ್ಯದಲ್ಲಿ ಮತ್ತೆ ಜೋರಾಯಿತು ಜನಿವಾರ್ ಬೆಂಕಿ. ಧಾರವಾಡದಲ್ಲಿ ವಿದ್ಯಾರ್ಥಿ ಜನಿವಾರಕ್ಕೆ ಕತ್ತರಿ. ಧಾರವಾಡದಲ್ಲೂ CET ವಿದ್ಯಾರ್ಥಿಯ ಜನಿವಾರಕ್ಕೆ ಕತ್ತರಿ ಹಾಕಲಾಗಿದೆ. ಜನಿವಾರ ತೆಗೆದು ಬ್ಯಾಗ್ನಲ್ಲಿ ಇಡೋದಾಗಿ ಹೇಳಿದ್ರು ಕತ್ತರಿ ಪ್ರಯೋಗ ಮಾಡಿ ಪರೀಕ್ಷಾ ಕೇಂದ್ರ ಪ್ರವೇಶಕ್ಕೆ ಅವಕಾಶ ನೀಡಿರುವ ಆರೋಪ ಹುರಕಡ್ಲಿ ಕಾಲೇಜು ಕೇಂದ್ರದಲ್ಲಿ ಕೇಳಿಬಂದಿದೆ.
ಅವಾಗ ಚೆಕಿಂಗ್ ಮಾಡುವಲ್ಲಿ ನನ್ ಜನಿವಾರ ಇಲ್ಲಿ ಕಾಣ್ತು ಅವರಿಗೆ, ಇಲ್ಲೇ ಇದೆ ಅದು. ಜನಿವಾರ ಕಂಡ್ಮೇಲೆ ಅವ್ರ ಪೊಲೀಸ್ ಆಫೀಸರ್ ಏನಂದ್ರು, ಇಲ್ಲ ಇದು ತೆಗಿಬೇಕು, ತೆಗೆದ್ರಷ್ಟೇ ಒಳಗ್ ಬಿಡ್ತಾರ ಬರ್ಲಿಕ್ಕೆ ಅಂತಂದ್ರು. ನಾ ಕನ್ಫ್ಯೂಸ್ ಆಗಿ ಜನಿವಾರದ ಅದಂಗ್ ತೆಗಿಲಿಕ್ಕೆ ಬರ್ತದ ಅಂತಂದೆ. ಆಮೇಲೆ ಬೇರೆಯವರು ಅವರೆಲ್ಲರೂ ಈಗ ಟೈಮ್, ನಾ ಏನಂದೆ, ನನ್ ಜನಿವಾರ ನಾ ಒಳಗ್ ಹೋಗಿ ತೆಗೆದು ನನ್ ಬ್ಯಾಗ್ ನ ಇಟ್ಕೊಂಡ್ ಬರ್ತೇನೆ ಅಂತಂದೆ. ಅವ್ರು ಒಪ್ಲಿಲ್ಲ. ಅವ್ರ ಎಕ್ಸಾಮಿಗೆ ಲೇಟ್ ಆಗ್ಯದ, ಈಗ ಕಟ್ ಮಾಡಿ ಒಳಗ್ ಕಳ್ಸೋ ಅಂತಂದ್ ಕತ್ರಿ ತಗೊಂಡ್ ಕಟ್ ಮಾಡಿದ್ರು. ಆಮೇಲೆ ಬ್ಯಾಗ್ ನ ಹಾಕ್.
ಜನಿವಾರಕ್ಕೆ ಕತ್ತರಿ, ಎಫ್ಐಆರ್ ದಾಖಲು. ರಾಜ್ಯದಲ್ಲಿ ದಿನಕ್ಕೊಂದು ಜನಿವಾರ್ ಬಯಲು ಆಗ್ತಾ ಇದೆ. shivamogga ಜಿಲ್ಲೆಯಲ್ಲಿ ಮತ್ತೊಂದು ಕೇಸ್ ಸ್ಫೋಟವಾಗಿದೆ. ಜನಿವಾರ ತೆಗೆಸಿ CET ಬರೆಸಿರುವ ಆರೋಪ ಹಿನ್ನೆಲೆ ಸಾಗರ ಟೌನ್ ಠಾಣೆಯಲ್ಲಿ ವಿದ್ಯಾರ್ಥಿ ಪಾರ್ಥ ದೂರು ಆಧರಿಸಿ ಎಫ್ಐಆರ್ ದಾಖಲಾಗಿದೆ. ನೊಂದ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸಿದ republic kannada. ಇನ್ನು republic kannada ನಿರಂತರ ವರದಿ ಬಳಿಕ ಬೀದರಲ್ಲಿ ಸುಚಿವ್ರತ್ ಕುಲಕರ್ಣಿ ನಿವಾಸಕ್ಕೆ ಸಚಿವ ಖಂಡ್ರೆ ಭೇಟಿ ನೀಡಿದ್ರು. ಭಾಲ್ಕಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸುಚಿವ್ರತ್ಗೆ CET ರ್ಯಾಂಕಿಂಗ್ ಕೊಡಿಸುವುದಾಗಿ ಭರವಸೆ ನೀಡಿದ್ದಾರೆ.
ಇವತ್ತು ಆ ವಿದ್ಯಾರ್ಥಿಗೆ ನಾನು ಸುಚಿವ್ರತ್ಗೆ ಹೇಳಿದೆ, ಈಗ ಮಾತಾಡಿದ್ದೇನೆ, ವಿದ್ಯಾರ್ಥಿ ಜೊತೆಯಲ್ಲೂ ಮಾತಾಡಿದ್ದೇನೆ, ಅವ್ರ ತಂದೆ ತಾಯಿಗಳ ಜೊತೆಲೂ ಮಾತಾಡಿದ್ದೇನೆ. ಅವನಿಗೆ ಇಂಜಿನಿಯರಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲ ನಮ್ಮ ಭಾಲ್ಕಿಯಲ್ಲೇ BKIT college ಇದೆ, ಯಾವ್ದು ಬ್ರಾಂಚ್ ಬೇಕೋ ಆ ಬ್ರಾಂಚಲ್ಲಿ ಫ್ರೀಯಾಗಿ ನಿನಗೆ ಸೀಟ್ ಕೊಡ್ತೀನಿ ಅಂತ ಹೇಳಿದ್ದೇನೆ. ಕಾಮೆಡ್ ಕೆ ಬರೀಲಿಕ್ಕೂ ಅವಕಾಶ ಇದೆ. ಕಾಮೆಡ್ ಕೆ ಬರೆದ್ರೆ ಇವತ್ತು ನಮ್ಮಿಂದ ಏನ್ ಸಹಾಯ ಬೇಕಾಗಿದೆ ಸಹಾಯ ಮಾಡ್ತೀವಿ.
ಮಾಡಿ ಇಂಜಿನಿಯರಿಂಗ್ ಮಾಡ್ತಾನೆ ಅಂದ್ರೆ ಇಂಜಿನಿಯರಿಂಗ್ ಅವನಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ.
ಬಹಳ ಖುಷಿ ಆಗ್ಯದ್ರಿ ರಿಪಬ್ಲಿಕ್ ಕನ್ನಡದವ್ರ ಕವರ್ ಮಾಡಿದ ಸಲುವಾಗಿ ನಮಗ ನ್ಯಾಯ ಸಿಕ್ತ್ರಿ. ಅಲ್ಲಿ ಅಮಾನತ್ನು ಮಾಡಿದ್ರು, ಅದೇ ಅವ್ರು ಎಷ್ಟು ಸತಾಸ್ಯಾರ ಇವನಿಗೆ ಅಷ್ಟು ಫಲ ಸಿಕ್ಕ್ಯದ ಅಂತೇಳಿರಿ. ಇವ್ರು ಖಂಡ್ರೆ ಸರ್ ಮತ್ತೆ ರಹೀಮ್ ಖಾನ್ ಸರ್ನು ಇವತ್ ಮಾರ್ನಿಂಗ್ ಬಂದಿರು ಮುಂಜಾನೆ 9 ಗಂಟೆಗ. ಅವ್ರನು ಅಂದ್ರ ಎಕ್ಸಾಮ್ ಬರೀತಿ ಅಂದ್ರ ಬರಿ, ಇಲ್ ಹೋದ್ರ ನಮ್ ಕಾಲೇಜ್ನಾಗ ನಿಂಗ್ ಫ್ರೀ ಯಾವ ಬ್ರಾಂಚ್ ಅಂತಿ ಆ ಬ್ರಾಂಚ್ನಾಗ ಕೊಡ್ತಾ ಅಂತ.
ಬಿಜೆಪಿ ಸಮರ, ಕಾಂಗ್ರೆಸ್ ಪಡೆ ಮೌನ.
ಜನಿವಾರಕ್ಕೆ ಕತ್ತರಿ, ಶಿವದಾರಕ್ಕೆ ಶಿವನ್ ಪಾದ, ಉಡ್ದಾರಕ್ಕೆ ಊರ್ಗೋಲಿಲ್ಲ, ತಾಲಿಗೆ ಭಾಗ್ಯನೇ ಇಲ್ಲ, ಹಿಜಾಬ್ಗೆ ಬಹುಪರಾಕ್, ಜೈ ಜೈ ಬೇಡ ಬಹುಪರಾಕ್. ಇದು ಶರಿಯತ್ ಕಾನೂನಿನ ಸರ್ಕಾರ.
ನನಗೆ ಇನ್ನೂ ಹೆಚ್ಚು ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು, ಯಾಕೆ ಆ ರೀತಿ ಮಾಡಿದ್ರು ಅಂತ ಎಲ್ಲ ನಮ್ಗೇನು ಇನ್ಸ್ಟ್ರಕ್ಷನ್ ಗೊತ್ತಿಲ್ಲ, ಏನು ವಿಷಯ ಗೊತ್ತಿಲ್ಲ.
ರಾಜ್ಯದಲ್ಲಿ ಜನಿವಾರ್ ಜೋರಾಗಿದೆ. ಧಾರ್ಮಿಕ ನಂಬಿಕೆಗಳ ಮೇಲೆ ಸವಾರಿ ಮಾಡ್ತಿರುವ ಆರೋಪ ಕೇಳಿಬಂದಿದೆ. ಕೇವಲ ಜನಿವಾರ ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ ಅನ್ನೋ ಅನುಮಾನಕ್ಕೂ ಕಾರಣವಾಗಿದೆ. News desk, Republic Kannada.
ಜಾತಿ ಜನಗಣತಿ ಬೆನ್ನಲ್ಲೇ ಜನಿವಾರ ಕಿಚ್ಚು ಕಾಂಗ್ರೆಸ್ ಪಾಳಯವನ್ನ ಸುಡುತ್ತಾ ಇದೆ. ವಿದ್ಯಾರ್ಥಿಗಳ ಜನಿವಾರಕ್ಕೆ ಕತ್ತರಿ ಪ್ರಯೋಗ ಬ್ರಾಹ್ಮಣ ಸಮುದಾಯವನ್ನು ಕೆರಳಿಸಿದೆ. shivamogga, ಬೀದರ್ ಬಳಿಕ ಧಾರವಾಡಕ್ಕೂ ಇದು ವ್ಯಾಪಿಸಿದೆ. ಇದನ್ನು ವಿಪಕ್ಷ ಬಿಜೆಪಿ ಬ್ರಹ್ಮಾಸ್ತ್ರವಾಗಿ ಪ್ರಯೋಗ ಮಾಡಿದ್ರೆ ಇತ್ತ ಸಿಎಂ ಮೌನದ ನಡೆ, ಮಾತಾಡ್ತಾನೆ ಇಲ್ಲ ಇದರ ಬಗ್ಗೆ. ಬಹಳಷ್ಟು ದುಃಖದ ವಿಚಾರ ಇದು. ಸಿಎಂ ಅದನ್ನ ಒಂದು ರೀತಿಯಲ್ಲಿ don't care ತರ ಮಾಡಿದ್ರೆ ಅದರ ಬಗ್ಗೆ ಪ್ರಶ್ನೆಗಳನ್ನು ಮಾಡಿದಾಗ. ಬನ್ನಿ ಒಂದು ರಿಪೋರ್ಟ್.
ಎಕ್ಸಾಮಿಗೆ ಲೇಟ್ ಆಗ್ಯದ, ಈಗ ಕಟ್ ಮಾಡಿ ಒಳಗ್ ಕಳ್ಸೋಣ ಅಂತಂದ್ ಕತ್ರಿ ತಗೊಂಡ್ ಕಟ್ ಮಾಡಿದ್ರು.
ಜನಿವಾರಕ್ಕೆ ಕತ್ತರಿ, ಶರಿಯತ್ ಕಾನೂನಿನ ಸರ್ಕಾರ.
ರಾಜ್ಯದಲ್ಲಿ ಜನಿವಾರ್ ಮುಗಿಯೋ ಲಕ್ಷಣಗಳಂತೂ ಕಾಣಿಸುತ್ತಿಲ್ಲ. ಜನಿವಾರಕ್ಕೆ ಕತ್ತರಿ ಹಾಕಿದ ಕಿಚ್ಚು ಧಗಧಗಿಸುತ್ತಿದೆ. shivamogga, ಬೀದರ್ ಬಳಿಕ ಧಾರವಾಡದಲ್ಲಿ ಕಿಡಿ ಹೊತ್ತಿಕೊಂಡಿದೆ. ರಾಜ್ಯದಲ್ಲಿ ಮತ್ತೆ ಜೋರಾಯಿತು ಜನಿವಾರ್ ಬೆಂಕಿ. ಧಾರವಾಡದಲ್ಲಿ ವಿದ್ಯಾರ್ಥಿ ಜನಿವಾರಕ್ಕೆ ಕತ್ತರಿ. ಧಾರವಾಡದಲ್ಲೂ CET ವಿದ್ಯಾರ್ಥಿಯ ಜನಿವಾರಕ್ಕೆ ಕತ್ತರಿ ಹಾಕಲಾಗಿದೆ. ಜನಿವಾರ ತೆಗೆದು ಬ್ಯಾಗ್ನಲ್ಲಿ ಇಡೋದಾಗಿ ಹೇಳಿದ್ರು ಕತ್ತರಿ ಪ್ರಯೋಗ ಮಾಡಿ ಪರೀಕ್ಷಾ ಕೇಂದ್ರ ಪ್ರವೇಶಕ್ಕೆ ಅವಕಾಶ ನೀಡಿರುವ ಆರೋಪ ಹುರಕಡ್ಲಿ ಕಾಲೇಜು ಕೇಂದ್ರದಲ್ಲಿ ಕೇಳಿಬಂದಿದೆ.
ಅವಾಗ ಚೆಕಿಂಗ್ ಮಾಡುವಲ್ಲಿ ನನ್ ಜನಿವಾರ ಇಲ್ಲಿ ಕಾಣ್ತು ಅವರಿಗೆ, ಇಲ್ಲೇ ಇದೆ ಅದು. ಜನಿವಾರ ಕಂಡ್ಮೇಲೆ ಅವ್ರ ಪೊಲೀಸ್ ಆಫೀಸರ್ ಏನಂದ್ರು, ಇಲ್ಲ ಇದ್ ತೆಗಿಬೇಕು, ತೆಗೆದ್ರಷ್ಟೇ ಒಳಗ್ ಬಿಡ್ತಾರ ಬರ್ಲಿಕ್ಕೆ ಅಂತಂದ್ರು. ನಾ ಕನ್ಫ್ಯೂಸ್ ಆಗಿ ಜನಿವಾರ ಅದ ಅದಂಗ್ ತೆಗಿಲಿಕ್ ಬರ್ತದ ಅಂತಂದೆ. ಆಮೇಲೆ ಬೇರೆಯವರು ಅವರೆಲ್ಲಾರು ಈಗ ಟೈಮ್ ನಾ ಏನಂದೆ, ನನ್ ಜನಿವಾರ ನಾ ಒಳಗ್ ಹೋಗಿ ತೆಗೆದು ನನ್ ಬ್ಯಾಗ್ ನ ಇಟ್ಕೊಂಡ್ ಬರ್ತೇನಿ ಅಂತಂದೆ. ಅವ್ರು ಒಪ್ಲಿಲ್ಲ. ಅವ್ರ ಎಕ್ಸಾಮಿಗೆ ಲೇಟ್ ಆಗ್ಯದ, ಈಗ ಕಟ್ ಮಾಡಿ ಒಳಗ್ ಕಳ್ಸೋಣ ಅಂತಂದ್ ಕತ್ರಿ ತಗೊಂಡ್ ಕಟ್ ಮಾಡಿದ್ರು. ಆಮೇಲೆ ಬ್ಯಾಗ್ ನ ಹಾಕ್.
ಜನಿವಾರಕ್ಕೆ ಕತ್ತರಿ, ಎಫ್ಐಆರ್ ದಾಖಲು.
ರಾಜ್ಯದಲ್ಲಿ ದಿನಕ್ಕೊಂದು ಜನಿವಾರ್ ಬಯಲು ಆಗ್ತಾ ಇದೆ. shivamogga ಜಿಲ್ಲೆಯಲ್ಲಿ ಮತ್ತೊಂದು ಕೇಸ್ ಸ್ಫೋಟವಾಗಿದೆ. ಜನಿವಾರ ತೆಗೆಸಿ CET ಬರೆಸಿರುವ ಆರೋಪ ಹಿನ್ನೆಲೆ ಸಾಗರ ಟೌನ್ ಠಾಣೆಯಲ್ಲಿ ವಿದ್ಯಾರ್ಥಿ ಪಾರ್ಥ ದೂರು ಆಧರಿಸಿ ಎಫ್ಐಆರ್ ದಾಖಲಾಗಿದೆ. ನೊಂದ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸಿದ republic kannada. ಇನ್ನು republic kannada ನಿರಂತರ ವರದಿ ಬಳಿಕ ಬೀದರಲ್ಲಿ ಸುಚಿವ್ರತ್ ಕುಲಕರ್ಣಿ ನಿವಾಸಕ್ಕೆ ಸಚಿವ ಖಂಡ್ರೆ ಭೇಟಿ ನೀಡಿದ್ರು. ಭಾಲ್ಕಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸುಚಿವ್ರತ್ಗೆ CET ರ್ಯಾಂಕಿಂಗ್ ಕೊಡಿಸುವುದಾಗಿ ಭರವಸೆ ನೀಡಿದ್ದಾರೆ.
ಇವತ್ತು ಆ ವಿದ್ಯಾರ್ಥಿಗೆ ನಾನು ಸುಚಿವ್ರತ್ಗೆ ಹೇಳಿದೆ, ಈಗ ಮಾತಾಡಿದ್ದೇನೆ, ವಿದ್ಯಾರ್ಥಿ ಜೊತೆಯಲ್ಲೂ ಮಾತಾಡಿದ್ದೇನೆ, ಅವ್ರ ತಂದೆ ತಾಯಿಗಳ ಜೊತೆಲೂ ಮಾತಾಡಿದ್ದೇನೆ. ಅವನಿಗೆ ಇಂಜಿನಿಯರಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲ ನಮ್ಮ ಭಾಲ್ಕಿಯಲ್ಲೇ BKIT college ಇದೆ, ಯಾವ್ದು ಬ್ರಾಂಚ್ ಬೇಕೋ ಆ ಬ್ರಾಂಚ್ ಅಲ್ಲಿ ಫ್ರೀ ಆಗಿ ನಿನಗೆ ಸೀಟ್ ಕೊಡ್ತೀನಿ ಅಂತ ಹೇಳಿದ್ದೇನೆ. ಕಾಮೆಡ್ ಕೆ ಬರೀಲಿಕ್ಕೂ ಅವಕಾಶ ಇದೆ. ಕಾಮೆಡ್ ಕೆ ಬರೆದ್ರೆ ಇವತ್ತು ನಮ್ಮಿಂದ ಏನ್ ಸಹಾಯ ಬೇಕಾಗಿದೆ ಸಹಾಯ ಮಾಡ್ತೀವಿ. ಮಾಡಿ ಇಂಜಿನಿಯರಿಂಗ್ ಮಾಡ್ತಾನೆ ಅಂದ್ರೆ ಇಂಜಿನಿಯರಿಂಗ್ ಅವನಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ.
ಬಹಳ ಖುಷಿ ಆಗ್ಯದ್ರಿ ರಿಪಬ್ಲಿಕ್ ಕನ್ನಡದವ್ರ ಕವರ್ ಮಾಡಿದ ಸಲುವಾಗಿ ನಮಗ ನ್ಯಾಯ ಸಿಕ್ತ್ರಿ. ಅಲ್ಲಿ ಅಮಾನತ್ನು ಮಾಡಿದ್ರು, ಅದೇ ಅವ್ರು ಎಷ್ಟು ಸತಾಯಿಸ್ಯಾರ ಇವನಿಗೆ ಅಷ್ಟು ಫಲ ಸಿಕ್ಕ್ಯದ ಅಂತೇಳಿರಿ. ಇವ್ರು ಖಂಡ್ರೆ ಸರ್ ಮತ್ತೆ ರಹೀಮ್ ಖಾನ್ ಸರ್ನು ಇವತ್ ಮಾರ್ನಿಂಗ್ ಬಂದಿರು ಮುಂಜಾನೆ 9 ಗಂಟೆಗ. ಅವ್ರನ್ನು ಅಂದ್ರ ಎಕ್ಸಾಮ್ ಬರೀತಿ ಅಂದ್ರ ಬರೀ, ಇಲ್ಲಿ ಹೋದ್ರ ನಮ್ ಕಾಲೇಜ್ನಾಗ ನಿಂಗ್ ಫ್ರೀ ಯಾವ ಬ್ರಾಂಚ್ ಅಂತಿ ಆ ಬ್ರಾಂಚ್ನಾಗ ಕೊಡ್ತಾ ಅಂತ.
ಬಿಜೆಪಿ ಸಮರ, ಕಾಂಗ್ರೆಸ್ ಪಡೆ ಮೌನ.
ಜನಿವಾರಕ್ಕೆ ಕತ್ತರಿ, ಶಿವದಾರಕ್ಕೆ ಶಿವನ್ ಪಾದ, ಉಡ್ದಾರಕ್ಕೆ ಊರ್ಗೋಲಿಲ್ಲ, ತಾಲಿಗೆ ಭಾಗ್ಯನೇ ಇಲ್ಲ, ಹಿಜಾಬ್ಗೆ ಬಹುಪರಾಕ್, ಜೈ ಜೈ ಬೇಡ ಬಹುಪರಾಕ್. ಇದು ಶರಿಯತ್ ಕಾನೂನಿನ ಸರ್ಕಾರ.
ನನಗಿನ್ನೂ ಹೆಚ್ಚು ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು, ಯಾಕೆ ಆ ರೀತಿ ಮಾಡಿದ್ರು ಅಂತ ಎಲ್ಲ ನಮ್ಗೇನು ಇನ್ಸ್ಟ್ರಕ್ಷನ್ ಗೊತ್ತಿಲ್ಲ, ಏನು ವಿಷಯ ಗೊತ್ತಿಲ್ಲ.
ರಾಜ್ಯದಲ್ಲಿ ಜನಿವಾರ್ ಜೋರಾಗಿದೆ. ಧಾರ್ಮಿಕ ನಂಬಿಕೆಗಳ ಮೇಲೆ ಸವಾರಿ ಮಾಡ್ತಿರುವ ಆರೋಪ ಕೇಳಿಬಂದಿದೆ. ಕೇವಲ ಜನಿವಾರ ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ ಅನ್ನೋ ಅನುಮಾನಕ್ಕೂ ಕಾರಣವಾಗಿದೆ. News desk, Republic Kannada.